البتہ وہ تین کالم ہیں جس میں ریلیجن آئے گا تو آپ اسلام کر کے لکھ دیں اور اگر کیسٹ ہے تو کیسٹ میں آپ کو اپنا اگر ریزرویشن مل رہا ہے تو جوہری ہے یا اسی طرح نداف ہے یا اسی طرح کوئی اور تو وہ کیسٹ کو بھی درج کر سکتے ہیں کیونکہ وہاں آپشن ہیں ان آپشنوں کو سلیکٹ کرنا ہے اور اسی طرح سب کیسٹ ہے تو اگر آپ ٹو بی میں ہیں ایسی کو سلیکٹ کر لیں جو یہ ہے تو اسے سلیکٹ کر دیں اور اس کے بعد سب کیاسٹ میں اگر ایک سو تقریباً ساٹھ پر پانچ انہوں نے درج کیا ہے یا یہ ہے کہ اس کے اندر بھی آپ مسلمان ہی لکھنا چاہتے ہیں تو مسلمان لکھ دیں لیکن اوور اس کے اندر آپ پڑھے لکھے ہیں یا پڑھے لکھے نہیں ہیں یا اسی طرح آپ اپاہچ ہیں یا کمزور ہیں تو اور ایسے ہی آپ کا اکنامیکل کتنا مضبوط ہے وہ سارے سوالات درج کیے گئے ہیں مولانا ریلیجن کی جگہ اسلام کاسٹ کی جگہ مسلمان سب کاسٹ کی جگہ درویش ہے یا پھر یہ بھی وہ اس طرح مینشن کریں دو الگ الگ باتیں ہیں میں ان دونوں باتوں کو ذکر کر دینا چاہوں گا ایک یہ ہے کہ ریلیجن میں اسلام لکھیں اور کیشٹ میں اگر آپ کے پاس پہلے ہی سے سرٹیفکیٹ ہے تو ایسی صورت میں وہ اس کو لکھ دیا جائے اس میں لکھنے سے کوئی حرج نہیں ہے یا یہ ہے کہ اس میں آپ مسلم لکھیں

ಮತ್ತು ಕ್ಯಾಸ್ಟ್ ನಮ್ಮಲ್ಲಿಲ್ಲ ಜಾತಿ ಪದ್ಧತಿ ಇಲ್ಲ ಉಪಜಾತಿ ಇಸ್ಲಾಮಲ್ಲಿಲ್ಲ ಇಸ್ಲಾಮಿನಲ್ಲಿ ಒಂದೇ ಇಸ್ಲಾಂ ಮಾತ್ರ ಎಲ್ಲರೂ ಒಂದೇ ಮೇಲ್ಜಾತಿ ಕೀಲ್ಜಾತಿ ಕರಿಯ ಬಿಳುಪು ಯಾವುದೂ ಇಲ್ಲ ಆದರೂ ಸರ್ಕಾರಿ ಪ್ರಾಯೋಜಿತ ಸರಕಾರದ ಅಧೀನದಲ್ಲಿರುವಂತಹ ಅನುದಾನಗಳು ನಮಗೆ ಸಿಗಬೇಕಾದರೆ ಅಲ್ಲಿ ನಾವು ನಮ್ಮ ಯಾವುದು ಪ್ರೊಫೆಷನಲ್ ನಾವು ಏನು ಈಗ ಬ್ಯಾರಿ ಮುಸ್ಲಿಮ್ ಇದ್ದಾರೆ ಅದೇ ರೀತಿಯಲ್ಲಿ ಏನು ಸಾವಿರದ ಐನೂರ ಸಾವಿರದ ಐನೂರ ಹದಿನೆಂಟು ಉಪಜಾತಿ ಸಬ್ ಕ್ಯಾಸ್ಟ್ಗಳನ್ನು ಇಲ್ಲಿ ತೋರಿಸಿದ್ದಾರೆ ಯಾವ ಕ್ಯಾಸ್ಟನ್ನು ನೀವು ಯಾವ ಉಪಜಾತಿಯನ್ನು ಅಲ್ಲಿ ನೀವು ಆಯ್ಕೆ ಮಾಡ್ಬೋದು ಅದು ಜಾತಿ ಅಂತ ಆಯ್ಕೆ ಮಾಡುವುದಲ್ಲ ನಾವು ನಮ್ಮ ಏನು ಕಸುಬು ನಮ್ಮ ವ್ಯಾಪಾರ ಈಗ ಕಸ ಇದ್ದಾರೆ ಅದೇ ರೀತಿಯಲ್ಲಿ ಚಕ್ ಇವರಿದ್ದಾರೆ ನದಾಫ್ ಅವರಿದ್ದಾರೆ ಪಿಂಜಾರ್ ಸಮುದಾಯ ಇದ್ದಾರೆ ಅವರು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅದು ನಿಮಗೆ ಮೀಸಲಾತಿಗೆ ಅದು ಅನುಕೂಲ ಆಗುತ್ತೆ ಈಗ ಇರುವುದು ಜನಸಂಖ್ಯಾ ಆಧಾರದ ಸಮೀಕ್ಷೆ ಆಗಿದೆ ಆ ಸಮೀಕ್ಷೆಯಲ್ಲಿ ಈ ಕಾಣುವಂಥ ಅರುವತ್ತು ಏನು ಪ್ರಶ್ನೆಗಳೇನಿವೆಯೋ ಅದರಲ್ಲಿ ಎಲ್ಲೋ ಒಡಗುತ್ತೆ ನಿಮಗೆ ಮೀಸಲಾತಿ ಎಷ್ಟು ನೀವು ಟು ಬಿಯಲ್ಲಿ ಬರಬೇಕಾ ಒನ್ ಎಯಲ್ಲಿ ಬರಬೇಕಾ ಅದಕ್ಕೆಲ್ಲದಕ್ಕೂ ಇದರಲ್ಲಿದೆ ಇದರಲ್ಲಿ ನಿಮಗೆ ಈ ಬ ಈ ಬ ಅರುವತ್ತು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟರೆ ನಿಮಗೆ ಮೀಸಲಾತಿ ಶೈಕ್ಷಣಿಕ ಸಾಮಾಜಿಕ ಮೀಸಲಾತಿ ಹೇಗೆ ಬರಬೇಕು ಅದು ಮತ್ತೆ ನಿಮಗೆ ನೀವು ಅದಕ್ಕೆ ಇದರಲ್ಲಿ ನಿಮಗೆ ಮೀಸಲಾತಿ ಸಿ ಯಾವುದು ಶೈಕ್ಷಣಿಕ ಮತ್ತು ಸಾ ಏನು ಸಾಮಾಜಿಕ ಇದರಲ್ಲಿ ನೀವು ಕೆಲವರ್ಗದಲ್ಲಿದ್ದೀರಾ ಅಥವಾ ಮೇಲ್ವರ್ಗದಲ್ಲಿದ್ದೀರಾ ಎಂಬುದನ್ನು ಅವರು ಮಾಹಿತಿ ಕಲೆ ಹಾಕೋದು ನಿಮ್ಮ ಈ ಫಾರಮಲ್ಲಿ ನೀವು ಏನು ಮಾಹಿತಿ ಕೊಡ್ತೀರಾ ಅದರ ಮೇಲೆ ಅವರು ಕಲೆ ಹಾಕ್ತಾರೆ ಅದಕ್ಕೆ ಪೂರಕವಾದಂಥ ಸರ್ಟಿಫಿಕೇಟು ನೀವು ಕೊಡಬೇಕಾಗತ್ತೆ ನೀವು ಹಿಂದುಳಿದ ವರ್ಗನ ಅಥವಾ ಬಡವರ ಅದೆಲ್ಲ ಗೊತ್ತಾಗೋದು ನಿಮಗೆ ಸರ್ಟಿಫಿಕೇಟ್ ಬೇರೆನೆ ಬೇಕಾಗತ್ತೆ